ಬಿಟ್ಟು ಬಿಡು ನೀ ಬಯಸಿದ್ದನ್ನು ಬರುವುದು ಅದು ನಿನ್ನೆಡೆಗೆ ಅದರ ಒಲುಮೆ ಇದ್ದರೆ ನಿನ್ನ ಕಡೆಗೆ ಕಟ್ಟಿ ಹಾಕದಿರು ಕನಸುಗಳನ್ನು ಭಾವನೆಗಳ ಬಂಧನದೊಳಗೆ ಅದು ಸುಟ್ಟು ಹಾಕುವುದು ನಿನ್ನನ್ನು ಒಳಗಿಂದ ಒಳಗೆ ದೇಹದಲ್ಲಿ ಉಸಿರಿರುವ ತನಕ ಭೂಮಿಯಲ್ಲಿ ಹಸಿರಿರುವ ತನಕ ಜೀವ ಚಿಗುರುವುದು ಸಂಶಯ ಬೇಡ ಈ ಮಾತಿನೊಳಗೆ ಇಂದು ಶುದ್ಧ ಬೆಳಕು ನಾಳೆ ಕ್ರೂರ ಕತ್ತಲು ಎರಡರಲ್ಲೂ ನೀ ಬದುಕಬೇಕು ಭೇದ ಭಾವ ಬೇಡ ಈ ಎರಡರೊಳಗೆ ಬಿಟ್ಟು ಬಿಡು ನೀ ಬಯಸಿದ್ದನ್ನು ಬರುವುದು ಅದು ನಿನ್ನೆಡೆಗೆ ಅದರ ಒಲುಮೆ ಇದ್ದರೆ ನಿನ್ನ ಕಡೆಗೆ ಬಿಳಿಬಾನು ಕಪ್ಪಗಾಗುವುದು ಕಾರ್ಮೋಡವು ಮೂಡಿದಾಗ ಸುಡಸೂರ್ಯ ತಣ್ಣಗಾಗುವನು ಹೊತ್ತು ಮುಳುಗಿದಾಗ ಬಿಳಿಬಾನು ಕಾದಂತೆ ಕಾಯಿ ಸುಡಸೂರ್ಯ ಬೆಂದಂತೆ ಬೇಯಿ ಈ ಬದುಕಿನೊಳಗ ಓಡುವುದು ನಿಲ್ಲುವುದಿಲ್ಲ ನೀ ಇರುವ ತನಕ ಓಡಿ ಸುಸ್ತಾದಾಗ ಬದುಕಿನ ಅರ್ಥ ಹುಡುಕೋ ತವಕ ಬರೀ ಯಂತ್ರವಾಗಬೇಡ ಬದುಕಬೇಕು ಅನ್ನೋ ಪುಟ್ಟ ನೆಪಕ ಬರೀ ಯಂತ್ರವಾಗಬೇಡ ಬದುಕಬೇಕು ಅನ್ನೋ ಪುಟ್ಟ ನೆಪಕ ಬಿಟ್ಟು ಬಿಡು ನೀ ಬಯಸಿದ್ದನ್ನು ಬರುವುದು ಅದು ನಿನ್ನೆಡೆಗೆ ಅದರ ಒಲುಮೆ ಇದ್ದರೆ ನಿನ್ನ ಕಡೆಗೆ ಬಿಟ್ಟು ಬಿಡು ನೀ ಬಯಸಿದ್ದನ್ನು ಬರುವುದು ಅದು ನಿನ್ನೆಡೆಗೆ ಅದರ ಒಲುಮೆ ಇದ್ದರೆ ನಿನ್ನ ಕಡೆಗೆ. ನಾನು ನಿಮ್ಮೊಳಗೊಬ್ಬ ಆಕಾಶ್ ಕನ್ನಡಿಗ.